Mejestick ಅಲ್ಲಿ ಜನ ನೈಟ್ ಈ ತರನೂ ಮಾತಾಡ್ತಾರ? ಓ ಮೈ ಗಾಡ್, ಜನ ಈ ತರನೂ ಇರ್ತಾರ, ಈ ತರನೂ ಮಾತಾಡ್ತಾರ? ಆ ಮಾತು ಕೇಳಿ ನನ್ಗಂತೂ ಶಾಕ್ ಆಗೇ ಹೋಯ್ತು ಗುರು.
ಜನ ಚೇಂಜ್ ಕೇಳ್ತಿದ್ದಾರೆ ಗುರು, ಏನ್ ಮಾಡೋದು? ಇವತ್ತು ರಾತ್ರಿ ಆಗಿದೆ, ಹನ್ನೊಂದುವರೆ ಆಗಿದೆ ಟೈಮು. ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನ್ ಚಾಲೆಂಜ್ ವಿಡಿಯೋನ? ಹನ್ನೊಂದುವರೆಯಿಂದ ಹಿಡಿದ್ಬಿಟ್ಟು ಆರು ಗಂಟೆವರೆಗೂ ನಾನು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಹಾಗೂ ಮೆಜೆಸ್ಟಿಕ್ ಅಲ್ಲಿ ಏನೇನಾಗುತ್ತೆ, ನಾನು ಆ ಮಾರ್ನಿಂಗ್ ಇಂದ I mean morning ಮಟ್ಟ ಇರ್ತೀನಲ್ವಾ, ಏನೇನಾಗುತ್ತೆ, ಸೊ ನಾನು ಹೆಂಗಿರ್ತೀನಿ, ಏನೇನು ಊಟ ಮಾಡ್ತೀನಿ, ನೈಟ್ ಏನ್ ಸಿಗುತ್ತೆ, ಹೆಂಗಿರ್ತಾರೆ ಜನ ಅಂತ ತೋರಿಸ್ತೀನಿ. ಸೊ ಹಾಗಿದ್ರೆ ಇನ್ನೇನಕ್ಕೆ ತಡ, ಬನ್ನಿ ಹೋಗೋಣ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದು ರೈಲ್ವೆ ಸ್ಟೇಷನ್, ಇದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್, ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕಂತಂದ್ರೆ ಈ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ ಪ್ರತಿಯೊಂದು ವಿಡಿಯೋ. ಹಾಗಿದ್ರೆ ಇನ್ನೇನಕ್ಕೆ ತಡ, ಬನ್ನಿ ಹೋಗೋಣ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಸೊ ಹನ್ನೊಂದು ಏನಪ್ಪಾ ಅಂದ್ರೆ ಆ ಕಡೆ ಈ ಕಡೆಯಿಂದ ಬಂದಿರ್ತಾರೆ, ಪಾಪ ಇಲ್ಲೇ ಬಂದು ಮಲ್ಕೋತಾರೆ. ನಿಮ್ಗೆ ಕಾಣಿಸ್ತಿರ್ಬೋದು ಎಷ್ಟೊಂದು ಜನ ಮಲ್ಕೊಂಡಿದ್ದಾರೆ. ಆ ಪ್ರತಿಯೊಬ್ರು ಏನಪ್ಪ ಪ್ರತಿಯೊಬ್ರು ಏನಪ್ಪ ಅಂದ್ರೆ ಬೇರೆ ಬೇರೆ ಡಿಸ್ಟಿಕ್ ಇಂದ ಬಂದವರು, ಆ ಬೇರೆ ಬೇರೆ ಊರಿಂದ ಬಂದವರು ಇಲ್ಲಿ ಬಂದು ಸ್ಟೇ ಮಾಡ್ತಾರೆ ಮಾರ್ನಿಂಗ್ ಎದ್ಬಿಟ್ಟು. ಯಾಕಂದ್ರೆ ಈ ಟೈಮಲ್ಲಿ ಬಸ್ ಇರಲ್ಲ, ಬಸ್ ವ್ಯವಸ್ಥೆ ಇರಲ್ಲ ಹೋಗಕ್ಕೆ, ಅವರ ಒಂದು ಆ ಇದಕ್ಕೆ ರೀಚ್ ಆಗಕ್ಕೆ ಬಸ್ ಇರಲ್ಲ. ಸೊ ಆಟೋ ಬುಕ್ ಮಾಡಕ್ಕೆ ಅವ್ರ ಹತ್ರ ಅಷ್ಟೊಂದು ದುಡ್ಡು ಇರಲ್ಲ. ಹಂಗಾಗಿ ಮಾರ್ನಿಂಗ್ ಬಸ್ ಸ್ಟಾರ್ಟ್ ಆದ್ಮೇಲೆ ಅವರು ಇಲ್ಲಿಂದ ಎದ್ದು ಹೊರಡೋದು. ಅಮ್ಮ ಸಾರಿ ಸಾರಿ ನೋಡಿಲ್ಲ. ಸೊ ಇಷ್ಟ ಇಷ್ಟು ವ್ಯವಸ್ಥೆ ಇದೆ. ಸೊ ಇಲ್ಲೇನಪ್ಪಾ ಅಂದ್ರೆ ಮಾರ್ನಿಂಗ್ ಎದ್ದ ತಕ್ಷಣನೇ ಹೊರಡೋದು ಇವರು. ಇಷ್ಟು Varshini Ambiga ಅಂತ.
Instagram I D Varshini Ambika, thanks.
ಹಾ ಓಕೆ
ನನ್ನ ಹೆಸರು ಕಿರಣ್ ಕೆ ಪಿ ಅಂತ ಫಾಲೋ ಮಾಡಕ್ಕ, ನಾನು ರಿಕ್ವೆಸ್ಟ್ ಕಳಿಸ್ತೀನಿ, ಮಾಡಿಬಿಡಕ್ಕ.
ಹಾ ಓಕೆ, ನೀವು ತಗೊಂಡು ಮಾಡಿ ಬ್ರೋ.
ನಾನು ಫೋನ್ ನಂಗೆ ಫೋನ್ ಇಲ್ಲ, ಕಳೆದೋಗಿದೆ, ಅದಕ್ಕೆ ಮನೇಲಿದೆ. ಎಷ್ಟಾಗ ಫಾಲೋವರ್ಸು?
ಒಂದ್ ಲಕ್ಷ ನಲವತ್ತೊಂಬತ್ತು,
ರಾಯಚೂರ ಇಲ್ಲ ಯಾವ ಊರಕ್ಕ?
ರಾಯಚೂರೇ ಪ್ರಾಪರ್.
ನಮ್ಮದು ಕೊಪ್ಪಳ ಅಕ್ಕ. ಇಲ್ಲಿ ಬಂದು ನೋಡಕ್ಕೆ
ಇರಿ,
ಇಲ್ಲಿದೆ
ಇದು ನಂದು.
ಇದೆ ಏನಕ್ಕ?
ಹ್ಞೂ
ಏನಂತ ಬಿಟ್ರಕ್ಕ?
ರೀಲ್ಸ್ ಮಾಮೂಲಿ.
ಪ್ರೈವೇಟ್ ಅಕೌಂಟ್ ಇದಾ? ಇಲ್ಲ, ಪ್ರೈವೇಟ್ ಅಕೌಂಟು.
ಹ್ಞೂ ಪಬ್ಲಿಕ್ ನಂದು ಒಂದು ಲಕ್ಷ ಸಮಥಿಂಗ್ ಇದೆ ನೋಡಿ ಸಬ್ಸ್ಕ್ರೈಬ್.
ವೈಷ್ಣವಿ ಅಂಬಿಗ.
ವರ್ಷಿಣಿ. ಹೋಗೋಣ. ನನ್ನ ಜರ್ನಿ ಇವತ್ತು ಏನೇನಿರುತ್ತೆ, ಏನೇನು ತಿಂತೀನಿ, ಸೊ ಹೆಂಗಿರುತ್ತೆ ನೈಟ್ ಜೀವನ, ಹೆಣ್ಮಕ್ಳದ್ದು ಯಾವ ಥರ ಇರುತ್ತೆ, ಸೊ ನಾನು ಯಾವ ಥರ ಇರ್ತೀನಿ, ಫಸ್ಟ್ ಆಫ್ ಆಲ್ ಅದು ಇದೆ ಬೇಡ, ನಾನು ಯಾವ ಥರ ಇರ್ತೀನಿ. ಸೊ ಬನ್ನಿ ಹೋಗೋಣ. ಇವಾಗ ನಾನು ಇವಾಗ ಯಾವ ಕಡೆ ಹೋಗ್ತೀನಿ ಆಮೇಲೆ. ಸೊ ಬನ್ನಿ ನೋಡಿ, ಎಷ್ಟೊಂದು ಜನ ಮಲ್ಕೊಂಡಿದ್ದಾರೆ. ನಾನು ನೈಟ್ ಹೆಂಗಿರ್ತೀನಿ, ನಾನು ಹೀಗೆ ಮಲ್ಕೋತೀರ ನೈಟು ಫುಟ್ಪಾತ್ ಮೇಲೆ. ಆ ಏನ್ ತಿಂತೀನಿ, ಸಿಕ್ಕು ಏನು ಸಿಗುತ್ತೆ ಇಷ್ಟೊತ್ತಲ್ಲಿ, ಹನ್ನೊಂದುವರೆ ಆಗಿದೆ. ಆ, ಆಮೇಲೆ ಕ್ಯಾಂಟೀನ್ ಓಪನ್ ಇದೆ ಈ ಕಡೆ, ಮೀನು ಏನಂತಾರೆ ಆ ರೈಲ್ ತರನೇ ಇದೆ, ಕಾಣಿಸ್ತಿರ್ಬೋದು ನಿಮ್ಗೆ ಆ ಕಡೆ. ಸೊ ತುಂಬಾ ಹೊಟ್ಟೆ ಹಸಿವೆ ಆಗ್ತಿದೆ ಗಾಯ್ಸ್. ಇಲ್ಲೇನೋ ಇದೆ, ಬನ್ನಿ ನೋಡೋಣ ಏನಿದೆ, ತಿನ್ನೋಣ ಬನ್ನಿ. ಸಕ್ಕತ್ ಹೊಟ್ಟೆ ಹಸಿದಾಗ್ತಿದೆ ನನ್ಗೆ, ಬನ್ನಿ ಹೋಗೋಣ. ಅಣ್ಣ ಏನೇನಿದೆ?
Dosa, puri, paratha, rice bath, egg rice, omelette.
ಹ್ಮ್ ಹ್ಮ್ ಹ್ಮ್
ಇದು ಏನಕ್ಕೆ ಹಿಡಿತಾರೆ?
ದೋಸೆ. ನಂದು ಯೂಟ್ಯೂಬ್ ಚಾನಲ್ ಇದೆ ಬ್ರೋ, ಒಂದ್ ದೋಸೆ ಕೊಡಿ.
ಸೊ ದೋಸೆ ಬಿಸಿ ಬಿಸಿ ದೋಸೆ ಹಂಗೆ ಹಾಕೊಡ್ತಿದ್ದಾರೆ ನಮ್ಗೆ. ಆ, ಬನ್ನಿ, ನೀಟಾಗಿ ಮಾಡ್ತಾವ್ರೆ ಅಣ್ಣ. ಮಾಡೋ ಸ್ಟೈಲ್ ನೋಡಿ ಹೆಂಗೆ ಪಟ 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 ಅಂತ ಮಾಡಕೊಡ್ತಾರೆ. ಇಲ್ಲಿ ತುಂಬಾ ಜನ ಬರ್ತಿರ್ತಾರೆ, ಸೊ ಪ್ರತಿಯೊಬ್ರಿಗೂ ಮಾಡ್ಕೊಡ್ತಿರ್ತಾರೆ. ಬನ್ನಿ ನಾವು ಟೇಸ್ಟ್ ಮಾಡೋಣ, ಸಕ್ಕತ್ ಹಸುವಾಗ್ತಿದೆ.
ಎಷ್ಟೇ ನೈಟ್ ಆದ್ರೂ ಊಟ ಕೊಡ್ತೀವಿ ಮೇಡಮ್ ನಾವು.
ಓಕೆ, ಎಷ್ಟು ಗಂಟೆ ತನಕ ಇರ್ತೀರಾ ಬ್ರೋ ನೀವು?
ಎರಡೂವರೆ ಮೂರು ಗಂಟೆವರೆಗೂ.
ಎರಡೂವರೆ ಮೂರು ಗಂಟೆ ತನಕ. ಓಕೆ, ಬಿಸಿ ದೋಸೆ ಹಾಕ್ಕೊಡ್ತಾರೆ, ತಿನ್ನೋಣ. ತುಂಬಾ ಹೊಟ್ಟೆ ಹಸಿತಾಗ್ತಿದೆ. ಆಮೇಲೆ ಪ್ರತಿಯೊಂದು ಇಲ್ಲೇನೆ ನಾವು ಮಾಡ್ತಾರೆ, paratha, rice bath, egg rice.
Egg rice
ಆ ನೋಡಿ ಅಣ್ಣ ಲೀಸ್ಟ್ ಹೇಳ್ತಾರೆ, ಎಲ್ಲಾನು ಮಾಡ್ತಿದ್ದಾರೆ. ನಾವು ಟೇಸ್ಟ್ ಮಾಡ್ತಾ ಇದೀವಿ ದೋಸೆ. ತುಂಬಾ ಹೊಟ್ಟೆ ಹಸಿತಾ ಇದೆ, ಅದಕ್ಕೋಸ್ಕರ ದೋಸೆ ತಗೊಂತಾ ಇದೀನಿ.
ಸಾಕ? ಇನ್ನೊಂದು ಹಾಕಣ.
ಸಾಕು ಬ್ರೋ, ಒಂದೇ ಸಾಕು, ಸಾಕಷ್ಟೇ. ಬೇಡ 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 ಬೇಡ, ಸಾಕು.
ಸಾಕು, ಇದು ಸಾಕು, ಚೆನ್ನಾಗಿರುತ್ತೆ, ಸಾಕು.
ಸಖತ್ ಸುಡ್ತೈತೆ, ಬನ್ನಿ ಟೇಸ್ಟ್ ಮಾಡೋಣ ಯಾವ ತರ ಇದೆ ಅಂತ. ಹ್ಮ್ ಟೈಮ್ ಒಂದ್ ಗಂಟೆ ಆಗಿದೆ, ಟೇಸ್ಟು ಸಖತ್ತಾಗಿದೆ. ತುಂಬಾ ಹೊಟ್ಟೆ ಬೇರೆ ಹಸಿತಾ ಇತ್ತು, ಅಲ್ಲಿಂದ ಹಂಗೆ ಬಂದ್ಬಿಟ್ವಾ ಇಲ್ಲಿ ಏನಾದ್ರು ಸಿಗುತ್ತೆ ಅಂತ. ಹ್ಮ್ ಸಖತ್ತಾಗಿದೆ ಅಣ್ಣ, ದೋಸೆ ತುಂಬಾ ಚೆನ್ನಾಗಿದೆ.
ಚಟ್ನಿ ಹಾಕ್ಬೇಕಾ?
ಇಲ್ಲ ಇಲ್ಲ ಬೇಡ. ನೈಟಲ್ಲಿ ಈ ತರ ಬಿಸಿ ಬಿಸಿದು ಅದು ಒಂದ್ ಗಂಟೆಲಿ ಒಂಥರ, ಅಂದ್ರೆ ಈ ಒಂದು ಇದ್ರಲ್ಲಿ ತಿನ್ನೋದೇ ಒಂಥರ ಮಜಾ ಅಲ್ವಾ? ನೀವು ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರತ್ತೆ. ಕ್ಯಾಮ್ರಾಮನ್ ಹುರ್ಕೊಂತವ್ರೆ ನಾನು ತಿನ್ನೋದು ನೋಡಿ. ನಮ್ಮ ಹುಡುಗಿ ಕರ್ಕೊಂಡ್ ಬಂದಿದ್ದೀನಿ, ಇಬ್ಬರೇ ಬಂದಿರೋದು.
ಬಿಸ್ಲರಿ ತಗೊಳ್ಳಿ ಅದು.
ಹಾ ಇಲ್ಲ ಇಲ್ಲ ಇದೆ ಇದೆ ಇದೆ. ಸೊ ಬನ್ನಿ ಗಾಯ್ಸ್, ಜಸ್ಟ್ ಇವಾಗ ಊಟ ಆಯ್ತು, ಹೋಗೋಣ ಮುಂದೆ ಯಾವ ತರ ಇರುತ್ತೆ ನನ್ನ ಜರ್ನಿ ಅಂತ. ನೈಟ್ ನಾನು ಒಬ್ಳೆ ಹೆಂಗಿರ್ತೀನಿ ಅನ್ನೋದೇ ಭಯ ನನ್ಗೆ. ಬನ್ನಿ ಬನ್ನಿ. ವಾ ನೋಡಿ ನಾಯಿ ಎಷ್ಟೊಂದು ಹಚ್ಕೊಳ್ಳುತ್ತೆ. ಸೊ ಮುಂದೆ ಹೋಗೋಣ ಹಂಗೆ. ಕತ್ಲ ಆಗ್ತಾ ಕತ್ಲ ಆದಂಗೆಲ್ಲ ನಂಗೆ ಭಯ ಗುರು. ಗಾಯ್ಸ್ ಇನ್ನೊಂದು ಮಿರಾಕಲ್ ಏನಂದ್ರೆ, ಮಾರ್ನಿಂಗ್ ಪಾನಿಪುರಿ ತಿಂದಿರ್ತೀರಾ, ಒಂದೂವರೆಗೆ ಯಾರಾದ್ರೂ ಪಾನಿಪುರಿ ತಿಂದಿದ್ದೀರಾ? ಪಾನಿಪುರಿ ಅಂಗಡಿನೇ ತೆಗೆದಿರಲ್ಲ, ಬನ್ನಿ ಇವಾಗ ಪಾನಿಪುರಿ ಅಂಗಡಿ ತಿಂದಿದೆ, ಪಾನಿಪುರಿ ಟೇಸ್ಟ್ ಮಾಡೋಣ. ಅದು ಒಂದೂವರೆಲಿ ಟೇಸ್ಟ್ ಮಾಡೋಣ, ಒಂಥರ ಮಜಾ ಇರುತ್ತೆ. ಬನ್ನಿ ಬ್ರೋ, ಪಾನಿಪುರಿ ಒಂದ್ ಪ್ಲೇಟ್ ಕೊಡಿ ಪಾನಿಪುರಿ.
ಪ್ಲೇಟ್ ಮಸಾಲ
ಅಣ್ಣ ಒಂಚೂರು ಈ ಕಡೆ ಬರ್ತೀರಾ? ಅಣ್ಣ ಒಂಚೂರು ಈ ಕಡೆ ಬರ್ತೀರಾ?
ಈರುಳ್ಳಿ ಕಲೆ ಬಿಟ್ಟಿದೆ.
ಹಾ ಓಕೆ.
ಪೂಜೆ ಮಾಡಿ.
ಪೂರಿ ನೈಟು ತಿಂದ್ರೆ ಸಕ್ಕತ್ತಾಗಿದೆ. ಹ್ಮ್ ಏನ್ ಟೇಸ್ಟಿ ಆಗಿದೆ ಗುರು ನಿಜವಾಗ್ಲೂ. ಮಾರ್ನಿಂಗ್ ಏನ್ ನಿಮ್ಗೆ ಟೇಸ್ಟ್ ಸಿಗುತ್ತೋ ಅದೇ ಟೇಸ್ಟೇ ಸಿಗ್ತಾ ಇದೆ ಇಲ್ಲಿ. ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರೋದು, ತುಂಬಾ ಚೆನ್ನಾಗಿದೆ ಪಾನಿಪುರಿ. ಮಾರ್ನಿಂಗ್ ಏನ್ ಫೀಲ್ ಕೊಡುತ್ತಾ ನೀವು ತಿಂದಾಗ, ನೈಟು ಅದೇ ಚೆನ್ನಾಗಿದೆ. ಆ ಒಂದು ಫ್ಲೇವರ್ ಸಕ್ಕತ್ತಾಗಿದೆ, ತಿಂದ್ರೆ ಉಪ್ಪು ಖಾರ ಏನೇನ್ ಬೇಕು ಎಲ್ಲ ಚೆನ್ನಾಗಿದೆ. ಮಸಾಲೆನೂ ತುಂಬಾ ಚೆನ್ನಾಗಿದೆ, ತಿನ್ಬೋದು. ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ ನಾವ್ ಇವಾಗ, ಸುತ್ತರ್ಕೊಂಡು ಹೋಗ್ಬೇಕು, ಅಲ್ಲಿಂದ ಹೋಗ್ಬೇಕು ಇವಾಗ, ಇಲ್ಲಿ ಜಂಪ್ ಮಾಡಕ್ ಆಗಲ್ಲ, ಸುತ್ತರ್ಕೊಂಡು ಹೋಗೋಣ ಬನ್ನಿ ಇವಾಗ ಹೋಗೋಣ. ಅಲ್ಲಿ ಏನೇನ್ ಇರುತ್ತೆ, ಏನೇನ್ ಸಿಗುತ್ತೆ, ಈ ತರ ಇರಲ್ವಾ, ನಾನೇ ಇದ್ದೀನ ಒಬ್ಬೇ ಅಂತ ನೋಡೋಣ. ಜಾವ ಇದು ಎರಡು ಗಂಟೆ ಆಗಿದೆ. ಏನಪ್ಪಾ ಅಂದ್ರೆ ಆಟೋದವ್ರು ನೋಡಿ ಎಷ್ಟೊಂದು ಕಷ್ಟ ಪಡ್ತಾರೆ, ನೈಟ್ ಎಲ್ಲ ದುಡಿತಾರೆ, ನಮಗೂ ಬೇಜಾರಾಗುತ್ತೆ ನೋಡಿದ್ರೆ. ಆ ಸೊ ಆಟೋದವ್ರಿಗೆ ಒಂದ್ಸಲ ಹ್ಯಾಂಡ್ಸ್ ಆಫ್ ಗುರು. ಯಾಕೆ ಗೊತ್ತಾ, ಇಷ್ಟೊತ್ತಲ್ಲಿ ಎರಡು ಗಂಟೆಲಿ ಅವರು ನಮ್ಮನ್ನ ಸೇಫ್ ಆಗಿ ಮನೆಗೆ ತಲುಪಿಸ್ತಾರಲ್ಲ, ಅದಕ್ಕೋಸ್ಕರ. ಸೊ ಇನ್ನೇನ್ mejestick ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋದೆ, ಆ, ಬನ್ನಿ ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಅಲ್ಲೇ ಇದೆ, ಕಾಣಿಸ್ತಿರ್ಬೋದು ನಿಮ್ಗೆ. ಆ, ಒಳಗಡೆ ಹೋಗೋಣ ಬನ್ನಿ, ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಣ ಇವಾಗ. ಆಮೇಲೆ ನಮ್ಮ ನಮ್ಮ ಸೈಡ್ ಹೋಗೋ ಬಸ್ಗಳೆಲ್ಲ ಈ ಶಿವಮೊಗ್ಗ, ಹಾಸನ, ರಾಯಚೂರು, ಯಾದಗಿರಿ ಎಲ್ಲ ಹೋಗೋವೆಲ್ಲ ಬಸ್ಗಳೆಲ್ಲ ಹೋಗ್ತಾ ಇದಾವೆ. ಆ, ಮಾಮೂಲಿ ಲೋಕಲ್ ಬಸ್ ತಿರ್ಗಾಡಲ್ಲ ಇಷ್ಟೊತ್ತಲ್ಲಿ, ಆ, ಬೇರೆ ಕಡೆ ಡಿಸ್ಟಿಕ್ ವೈಸ್ ಹೋಗೋ ಮಾತ್ರ ತಿರ್ಗಾಡುತ್ತೆ. ನಾವು ಇವಾಗ ಡಿಸ್ಟಿಕ್ ವೈಸ್ ತಿರ್ಗಾಡೋ ಕಡೆ ಹೋಗೋಣ, ಜನ ಇರ್ತಾರೆ. ಆಮೇಲೆ ಅದನ್ನು ತೋರಿಸ್ತೀನಿ, ಅಲ್ಲಿ ಜನ ಇರ್ತಾರೆ. ಆಗ್ತಾ ಕಡೆ ಹೋಗೋಣ, ಮೇಲ್ಗಡೆಯಿಂದಲೇ ನಿಮ್ಗೆ ಕೆಳಗಡೆ ಶೂಟ್ ಮಾಡ್ತಾ ತೋರಿಸ್ತೀನಿ. ಆ, ಮೇಲ್ಗಡೆ ತೋರಿಸ್ತೀನಿ, ಮೇಲಿಂದ ಕೆಳಗಡೆ ತೋರಿಸ್ತೀನಿ, ಇನ್ನೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ, ಇದು ಒಂಥರ ಹೆಂಗಂದ್ರೆ ಈ ಒಂದು ರೋಡ್ ಹೆಂಗಂತಂದ್ರೆ ಒಂಥರ ಡೇಂಜರಸ್ ಏರಿಯಾನ ರೋಡ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಡೇಂಜರಸ್ ರೋಡಲ್ಲಿ ನಾನು ಹೋಗ್ತಾ ಇದ್ದೀನಿ ಧೈರ್ಯ ಮಾಡಿ. ಟೈಮ್ ಎರಡೂವರೆ ಆಗಿದೆ ಗುರು, ಟೈಮ್ ಎರಡೂವರೆ ಆಗಿದೆ. ಜನ ಇದ್ದಾರಾ? ಇದ್ದಾರೆ, ಅಲ್ಲೊಬ್ರು ಅಲ್ಲೊಬ್ರು ಕಾಣಿಸಿದ್ರೆ ಬನ್ನಿ ಹೋಗೋಣ. ಸೊ ಇಲ್ಲಿಂದ ಎಷ್ಟೊಂದು ಜನ ಕಾಣಿಸ್ತಾರೆ ನಮ್ಗೆ ಅಂತ ನೋಡೋಣ ಬನ್ನಿ. ಈ ಕಡೆ ಎಲ್ಲ ಹೋಗ್ತಾ ಇದೀವಿ, ಹೇಳಿ ಏನೇ ಹೇಳ್ತೀನಿ ಅಂತ ಹೇಳ್ತೀರಾ ಹೇಳಿ.
ಮೇಡಮ್, ಇಲ್ಲಿ ಏನಂದರೆ ಲೇಡೀಸ್ ಲೇಡೀಸ್ ಅವ್ರಿಗೆ ಏನೇ ಇದ್ದರೂ ಇಲ್ಲಿ ಗಂಡಸ್ರಿಗೆ ಮಾತ್ರ ವ್ಯಾಲ್ಯೂ ಇದೆ.
ಹಾ ಹ್ಮ್ ಹ್ಮ್
ಬ್ರಿಡ್ಜ್ ಮೇಲೆ ಯಾವುದೇ ಲೇಡೀಸ್ ಬಂದರು, ಯಾವ ಡಿಪಾರ್ಟ್ಮೆಂಟ್ ಇರಲಿ, ಪೊಲೀಸ್ ಅವ್ರು ಇರಲಿ, ಯಾವುದು ಸಪೋರ್ಟ್ ಇಲ್ಲ. ಯಾವುದು ಡಿಪಾರ್ಟ್ಮೆಂಟ್ ಅವ್ರು ಏನೇ ಒಂದು ಸಪೋರ್ಟ್ ಇಲ್ಲ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಸೇಫ್ಟಿಯಿಂದ ಸೇಫ್ಟಿಯಿಂದ ಒಂದು ಸ್ವಲ್ಪ ಇಲ್ಲಿ ಲೇಡೀಸ್ಗಳು ವಾಕಬಲ್ ಮಾಡಬೇಕು. ಏನಂದರೆ ಇಲ್ಲಿ ದರೋಡೆ ತುಂಬ ಆಗ್ತಾ ಇದೆ. ದರೋಡೆ ಅಂದರೆ.
ಮಾರ್ನಿಂಗ್ ಎಲ್ಲ ಪಾಪ ಸುತ್ತಾಡಿ ಸುತ್ತಾಡಿ ಇವಾಗ ನಿದ್ದೆ ಮಾಡ್ತಾ ಇದ್ದಾವೆ ಬಸ್ಗಳೆಲ್ಲ. ನಾವು ಮಲ್ಕೊಳ್ಳೋ ಟೈಮಲ್ಲಿ ಬಂದಿದ್ದೀವಿ ನೋಡಿ, ಅವೆಲ್ಲ ನಿದ್ದೆ ಮಾಡ್ತಿದ್ದಾವೆ ಬಸ್ಗಳೆಲ್ಲ ಅಷ್ಟ್ ಮಾಡ್ತಾ ಇದ್ದಾವೆ. ಹೆಂಗ್ ನಿಂತಿರುತ್ತೆ ಮೆಜೆಸ್ಟಿಕ್ ಅಲ್ಲಿ ಬಸ್ಗಳೆಲ್ಲ ಹೆಂಗ್ ನಿಂತಿರುತ್ತೆ ನೋಡಿ. ಈ ತರ ಲೈನ್ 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 ನೀಟಾಗಿ ಅವ್ರವ್ರ ಪ್ಲೇಸ್ ಅಲ್ಲಿ ನಿಂದ್ರಿಸ್ಬಿಡ್ತಾರೆ ಲೈನ್ ಆಗಿ. ಸಕ್ಕದಾಗಿ ಕಾಣಿಸುತ್ತೆ. ಮೇಲ್ಗಡೆಯಿಂದ ನೋಡ್ರೆ ಚೆನ್ನಾಗಿ ಕಾಣಿಸುತ್ತೆ ಇದು. ನೈಟ್ ಅಲ್ವಾ, ಮಾರ್ನಿಂಗ್ ಅಂದ್ರೆ ಏನು ಬಸ್ಗಳು ನಿಂತಿರಲ್ಲ. ಬನ್ನಿ ಹೋಗೋಣ ಮುಂದೆ. ಇನ್ನು ಆ ಬಸ್ಗಳೆಲ್ಲ ರೆಸ್ಟ್ ಮಾಡ್ತಿದ್ದಾವೆ, ನಿದ್ದೆ ಮಾಡ್ತಿದ್ದಾವೆ ಗೈಸ್. ನಾವು ಎದ್ದು ನೋಡಿ ಗಾಯ್ಸ್ ಹೆಂಗ್ ಮಾಡ್ತಾ ಇದೀನಿ ನೈಟಲ್ಲಿ ಎರಡೂವರೆಗೆ ಬಂದ್ಬಿಟ್ಟು ಇಷ್ಟೊಂದು ಕಷ್ಟ ಪಡ್ತಾ ಇದೀನಿ ನೋಡಿ ಗಾಯ್ಸ್. ನೋಡಕ್ ಯಾರು ಸೊ ಇಲ್ಲೆಲ್ಲ ಬಾಯ್ಸೇ ತಿರ್ಗಾಡ್ತಿದ್ರೆ, ಬಂದು ಮಾತಾಡಿಸಿದಾರೆ. ನನ್ಗಂತೂ ಹೆವಿ ಭಯ ಆಗ್ತದೆ, ಯಾಕಂದ್ರೆ ಲೇಡೀಸು ನಾನು ನಾನು ಮತ್ತೆ ನಮ್ಮ ಕ್ಯಾಮ್ರಾಮ್ಯಾನು ಲೇಡೀಸ್, ಇಬ್ರು ಲೇಡೀಸೇ. ನಮ್ಮ ಫ್ರೆಂಡ್ನ ಕರ್ಕೊಂಡ್ ಬಂದಿದ್ದೀನಿ. ಸೊ ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಿದೆ. ಬಂದವರೆಲ್ಲ ಮಾಡ್ಸಿದ್ರೆ, ಮೇಡಮ್ ಯಾರು ನೀವು? ಓ ಯೂಟ್ಯೂಬ್ ಚಾನಲ್ ಅವರ, ಆ ಸಬ್ಸ್ಕ್ರೈಬ್ ಮಾಡಿ ಓಕೆ ಮೇಡಮ್. ಅದು ಈ ಥರ ಹೇಳ್ತಿದ್ದಾರೆ. ನನಗಂತೂ ಹೆವಿ ಭಯ ಆಗ್ತಿದೆ. ಏನಕ್ಕೆ ಭಯ ಆಗ್ತಿದೆ ಅಂದ್ರೆ ಮಾರ್ನಿಂಗ್ ಬಂದ್ರೆ ಜನ ಇರ್ತಾರೆ. ಸೊ ಇವಾಗ ಗೊತ್ತಲ್ವಾ ನಿಮಗೆ, ಹೆವಿ ಹೊಡೆದಿರ್ತಾರೆ ಡ್ರಿಂಕ್ನ. ಏ ಕೆಟ್ಟ ಜನ ಕಣ್ರಿ ಮೆಜೆಸ್ಟಿಕಲ್ಲಿ, ಹೆವಿ ವರ್ಸ್ಟ್ ಜನ. ನೈಟ್ ಮಾತ್ರ ಹೇಳ್ತಿರೋದು, ರಿಸ್ಕ್ ತಗೊಂಡು ಬಂದಿದ್ದೀನಿ ಹೌದಾ? ಸೊ ಇಷ್ಟೊಂದು ರಿಸ್ಕ್ ತಗೊಂಡು ನಿಮ್ಗೋಸ್ಕರ ಬಂದಿದ್ದೀನಿ. ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅನ್ಕೋತಿದ್ದೀನಿ. ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ತೀರಾ ಅನ್ಕೋತೀನಿ. ಏನು ಕ್ಲಿಕ್ ಮಾಡ್ಬೇಕಂತ ಹೇಳ್ತೀನಿ. ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ಬೇಕಂದ್ರೆ ಕ್ಲಿಕ್ ಮಾಡ್ಲೇಬೇಕಲ್ವಾ? ಮಾಡೇ ಮಾಡ್ತೀರಾ, ಬನ್ನಿ ನಮ್ಮ ಕನ್ನಡಿಗಲ್ವಾ?
ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡ್ತಾ ಇರ್ತೀವಿ ಮೇಡಮ್ ಅವ್ರು. ನಂಬಿಕ ಪುನಃ ಏನು ಹೆಸರು ಬರ್ತದೆ.
ಹಾ ಹಾ ಹೌದೌದು, varshini ambiga.
ಹಾಂ, ನೋಡ್ತಾ ಇರ್ತೀವಿ.
ಹೌದು, ಯಾವ ಊರಣ್ಣ?
ರಾಯಚೂರು.
ರಾಯಚೂರವರಾ? Okay okay.
Train miss ಆಯಿತು, ಅದಕ್ಕೆ ಆಗುತ್ತೆ ಆಯ್ತು.
ಹಾ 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 ಓಕೆ, ಬಸ್ ಇದೆ ನೋಡಿ ಅಣ್ಣ, ಬಸ್ಸಿಗೆ.
ಇಲ್ಲ, ಬಸ್ ಸಿಗ್ತಿಲ್ಲ ಮೇಡಮ್.
ಹೌದಾ, ನೋಡ್ಕೊ, ನನಗೆ ಗೊತ್ತಿಲ್ಲ ಅಣ್ಣ ಅಷ್ಟೊಂದು.
ಏ ಅಣ್ಣ, ಒಂದು ಫೋಟೋ ತೆಗಿಬಾ ಮೇಡಮ್.
ನೋಡಿ, ಆ ಟೈಮ್ ಎರಡೂವರೆ ಆಗಿದೆ. ಆ ನಮ್ಮ ಅಭಿಮಾನಿ ಒಬ್ರು ಸಿಕ್ಕಿದ್ದಾರೆ, ಅಭಿಮಾನಿಗಳೇ ದೇವರು. ಸೊ ಸಿಕ್ಕಿದ್ದಾರೆ, ಬನ್ನಿ ಒಂದು ಸೆಲ್ಫಿ ಅಂತೆ ಫೋಟೋ ಅಂತೆ ಕೊಟ್ಬಿಡೋಣ. ಓಕೆ ಬ್ರೋ, ಯಾವ ಊರು?
ಇನ್ನೊಂದು
ರಾಯಚೂರು ಪಕ್ಕದಲ್ಲಿ ಯಾವ ಊರು?
ಮೇಡಮ್, ಇದು ನಮ್ಮದು ಸೈದಾಪುರ, ಅದೇ ಊರು ನಂದು.
ಸೈದಾಪುರ ಅವರಾ? ಓಕೆ ಓಕೆ. ನಿಮ್ದಣ್ಣ?
ನಮ್ದು ಹಾಸನ್ ಮೇಡಮ್.
ಹಾಸನ. ಓಕೆ.
ನಮ್ಮೂರ ಕಡೆ ಬರ್ತೀನಿ ಅಂತ ಅಂದಿದ್ರು, ಅದಕ್ಕೆ ಕರ್ಕೊಂಡು ಹೋಗ್ತೀನಿ madam.
ಹಾ ಹಾ ಹಾ
Thank you, thank you.
okay okay bro, thank you.
Okay madam, thank you madam.
ಹಾ okay bro, thank you. C ಸಿಗೋಣ. ನೋಡಿ, ಎರಡೂವರೆ ಆಗಿದೆ. ಮೇಡಮ್ ನೀವು varshini ambiga ಅಲ್ವಾ, ನಾನು ನಿಮ್ಮ ಫ್ಯಾನ್ ಮೇಡಮ್ ಅಂತ ಮಾತಾಡಿಸ್ತಾರೆ. ಒಂದ್ ಕಡೆ ಭಯ ಆದ್ರೆ ಇನ್ನೊಂದ್ ಕಡೆ ಖುಷಿ. ಇಷ್ಟೊತ್ತಲ್ಲೂ ನನ್ನ ಕೂನ ಹಿಡಿದು ಮಾತಾಡಿಸ್ತಾರೆ ಅನ್ನೋದು ಒಂದ್ ಕಡೆ ಖುಷಿ ಇದ್ರೆ, ಇಷ್ಟೊತ್ತಲ್ಲಿ ನಾನು ಒಬ್ಳೇ ಇದ್ದೀನಿ, ಆ ಬಾಯ್ಸ್ ಎಲ್ಲ ಬಂದು ಮಾತಾಡಿಸಿದಾರೆ ಅನ್ನೋದು ಇನ್ನೊಂದ್ ಕಡೆ ಭಯ ನನ್ಗೆ. ನೋಡಿ, ಉದ್ದಕ್ಕ ಯಾರು ಇಲ್ಲ ಗುರು, ಅಂದೇ ಇಲ್ಲ mejestick. ಯಾರು ಅವ್ನು ಕೇಳೋನು ನಂದೇ ಗುರು mejestick. ನೋಡಿ, ನನ್ಗಂತೂ ಕಣ್ಣು ಕಾಣಿಸ್ತಿರ್ಬೋದು ನಿಮ್ಗೆ. ಸ್ವಲ್ಪ ಮೇಕಪ್ ಮಾಡಿದ್ದೀನಿ, ಮೇಕಪ್ ಏನು ಮಾಡಲ್ಲ ನಾನು, ಕಾಜಲ್ ಹಚ್ಚಿದ್ದೀನಿ, ಕಾಣಿಸಲ್ಲ ನಿಮಗೆ. ಕಣ್ಣೆಲ್ಲ ಉರಿತಾ ಇದೆ, ನಿದ್ದೆ ಬರ್ತಾ ಇದೆ. ಮಲ್ಕೊಳ್ಳೋಣ, ಸೇಫ್ ಅದು. ನೋಡೋಣ ಬನ್ನಿ, ಏನೇ ಆಗ್ಲಿ ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀನಿ ಅಂದಮೇಲೆ ರಿಸ್ಕ್, ಯಾಕಂದ್ರೆ ಜನ ಚೇಂಜ್ ಕೇಳ್ತಿದ್ದಾರೆ ಗುರು. ಓಕೆನಾ? ಸೊ ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ ಗುರು, ಯಾಕೆ ಗೊತ್ತಾ, ಜನ ಚೇಂಜ್ ಕೇಳ್ತಿದ್ದಾರೆ ಗುರು, ಏನ್ ಮಾಡೋದು? ಬನ್ನಿ, ಈ ಕಡೆ ನಮ್ ಡಿಸ್ಟಿಕ್ ಕಡೆ ಹೋಗೋ ಬಸ್ಗಳೆಲ್ಲ ಹೆಂಗ್ ನಿಂತಿದ್ದಾವೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೋಗೋ ಬಸ್ಗಳೆಲ್ಲ ಈ ಕಡೆ ನಿಂತಿದ್ದಾವೆ, ಕಾಣಿಸ್ತಿರ್ಬೋದು. ರಾಯಚೂರು, ಗದಗು, ಆಮೇಲೆ ಹುಬ್ಳಿ ಆ ಕಡೆ ಹೋಗೋ ಎಲ್ಲ ಬಸ್ಗಳೆಲ್ಲ ಈ ಕಡೆ ನಿಂತಿದ್ದಾವೆ.
ಏನು ತೊಂದರೆ ಇಲ್ಲ.
ನಿಮ್ದು?
ನಮ್ದು ಇಲ್ಲೇ ಮಾಗಡಿ ರೋಡ್ ಮೇಡಮ್.
ಹೌದಾ, ಓಕೆ. ನೋಡಿ ಮಾಗಡಿ ರೋಡ್ ಇಲ್ಲೇ ತಿರ್ಗಾಡ್ತವ್ರೆ, ಫೋಟೋ ಕೇಳಿದ್ರು ಪಾಪ. ಕೋಣ ನಮ್ಮ ಈ ವಿಡಿಯೋ ನೋಡ್ಬಿಟ್ಟು. Okay bro, thank you thank you. Okay ನೋಡಿ, ನನಗೆ ಹೆವಿ ಭಯ ಗುರು, ಯಾಕೆ ಗೊತ್ತಾ? ಇವಾಗ ಹೆಂಗ್ ಭಯ ಆಗ್ತಿದೆ ಅಂದ್ರೆ, ಈ ರೋಡಲ್ಲಿ ಯಾರು ಲೇಡೀಸ್ ತಿರ್ಗಾಡ್ತಿಲ್ಲ, ನಾನು ಒಬ್ಳೇ ತಿರ್ಗಾಡ್ತಿದ್ವಿ, ಬಂದರೆಲ್ಲ ಮಾತಾಡ್ಸಿದ್ರೆ ನೋಡಿ ಕಾಣಿಸ್ತಾರೆ. ಆ ಕಡೆಯಿಂದ ಬಂದು ಒಂದ್ ನಾಲ್ಕೈದು ಜನ. ಖುಷಿ ವಿಚಾರ ಏನಂತಂದ್ರೆ, ನಂಗೆ ನಿಜವಾಗ್ಲೂ ಏನಂದ್ರೆ ಖುಷಿ ವಿಚಾರ, ಒಂದ್ ಕಡೆ ಭಯ ಇದೆ ಪರವಾಗಿಲ್ಲ, ಬಟ್ ಖುಷಿ ವಿಚಾರ ಏನಂತಂದ್ರೆ ಬಂದವರೆಲ್ಲ ನೀಟಾಗಿ ಮಾತಾಡ್ತಿದ್ದಾರೆ, ಒಂದ್ ಚೆನ್ನಾಗಿ ಮಾತಾಡ್ತಿದ್ದಾರೆ, ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ಅದೇ ಖುಷಿ ನನಗೆ ನಿಜ. ಸೊ ಬನ್ನಿ ಇವಾಗ ನಮ್ಮ ಕಡೆ ಬಸ್ಗಳು ಹೋಗ್ತಾ ಇರುತ್ತಲ್ಲ, ಆ ಬಸ್ಗಳ ಒಳಗಡೆ ಹೋಗೋಣ ನಾವು ಇವಾಗ. ಸೊ ಕೆಳಗಡೆ ಇಳಿಯೋಣ, ಸಾಕು, ಮೇಲ್ಗಡೆ ಕೆಳಗಡೆ ಇಳಿಯೋಣ ಬನ್ನಿ ಇವಾಗ. ಸೊ ಬನ್ನಿ ಇವಾಗ ನಮ್ಮ ಉತ್ತರ ಕರ್ನಾಟಕ ಹೋಗೋ ಬಸ್ಗಳೆಲ್ಲ ಇಲ್ಲೇ ನಿಂತಿರುತ್ತೆ. ಬನ್ನಿ, ಎಷ್ಟು ಜನ ಇದಾರೆ ನಮ್ಮ ಉತ್ತರ ಕರ್ನಾಟಕ ಹೋಗೋರು, ಎಷ್ಟು ಜನ ಇದ್ದಾರೆ. ಸೊ ಬನ್ನಿ ಒಳಗಡೆ ಹೋಗೋಣ, ಅದೆಷ್ಟು ಬಸ್ಗಳು ಯಾವ ಊರ್ ಬಸ್ಗಳು ನಿಂತಿದೆ ಬನ್ನಿ ತೋರಿಸ್ತೀನಿ ನಾನು ಇವಾಗ. ಆಲ್ಮೋಸ್ಟ್ ಎಲ್ಲ ಹೋಗಿರ್ತವೆ ಇವಾಗ. ಇವಾಗ ತುಂಬಾ ಬೇಜಾರಾಗ್ತದೆ, ಜನ ಕಾಣಿಸ್ತಿರೋಕೆ, ಬಟ್ ಬೇಜಾರಾಗ್ತದೆ ಏನಕ್ಕೆ ಗೊತ್ತಾ? ಸೊ ಲೈಟಿಂಗ್ ಬೇಕಾಗಿತ್ತು, ಒಂಚೂರು ಚಾರ್ಜ್ ಇಡಿ ಗುರು ಅಂತಂದ್ರೆ ನಲ್ವತ್ತು ರೂಪಾಯಿ ತಗೊಂತಾರಂತೆ, ಯಾಕೆ ಬೇಕು, ಇದೇ ಲೈಟಿಂಗ್ ಚೆನ್ನಾಗಿದೆ ಬನ್ನಿ ಹೋಗೋಣ. ಬಟ್ ಬೇಜಾರಾಯ್ತು, ಆ ಇಟ್ಕೋಬೇಕಲ್ವಾ ಪಾಪ, ಸ್ವಿಚ್ ಆಫ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಇಟ್ಕೋಬೇಕಾಗಿತ್ತು, ಇಟ್ಕೊಳ್ಳಿಲ್ಲ, ಇರ್ಲಿ ಪರವಾಗಿಲ್ಲ, ಬನ್ನಿ ಹೋಗೋಣ ಮುಂದೆ. ನಾವು ನಮ್ಮ ಉತ್ತರ ಕರ್ನಾಟಕ ಹೋಗೋ ಬಸ್ಗಳು ಯಾವ ಯಾವ ಕಡೆ ಹೆಂಗಿದೆ, ಯಾವ ಯಾವ ಊರಿಗೆ ಹೋಗುತ್ತೆ ಬನ್ನಿ ತೋರಿಸ್ತೀನಿ ನಿಮ್ಗೆ ಬೇಗ ಬೇಗ. ಹೋಯ್ತಾ ಇದೆ ಇವಾಗ ದಾವಣಗೆರೆಗೆ. ಯಾರು ಹೋಗ್ತಿದ್ದೀರಾ? ಹೋಗಿ ಹೋಗಿ ದಾವಣಗೆರೆ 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 ಬನ್ನಿ. ನಮ್ ರಾಯಚೂರು ಬಸ್ ಎಲ್ಲಿಂದ ನೋಡೋಣ ಬನ್ನಿ. ಸಿರುಗುಪ್ಪ ಹೋಗುತ್ತೆ ನೋಡಿ, ಇದು ಬೆಳಗಿನ ಜಾವ ಮೂರುವರೆ ಆಗಿದೆ ನೋಡಿ, ಜನನೇ ಇಲ್ಲ, ಫುಲ್ಲು ನಿಶಬ್ದ. ಈ ಕಡೆ ಜನ ಇದ್ದಾರೆ, ಬಟ್ ಈ ಕಡೆ ಬಸ್ಗಳೆಲ್ಲಾನು ಅಷ್ಟೇ ಕಾಲ್ತಾ ಇಲ್ಲ, ಬರೋ ಬರ್ತಿದ್ದಾವೆ, ಹೋಗೋ ಹೋಯ್ತಿದ್ದಾರೆ, ಟಿಕೆಟ್ ತಗೋರು ತಗೋತಾ ಇದ್ದಾರೆ. ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಟಿಕೆಟ್ ಕೌಂಟ್ರ್ ನೋಡಿ ಹೆಂಗಿದೆ, ಟಿಕೆಟ್ ತಗೊಳ್ಳೋರು ತಗೊಂತಾ ಇದ್ದಾರೆ. ಸೊ ನೋಡಿ ಜನನೇ ಇಲ್ಲ, ಆ ಬಸ್ಗಳಂತೂ ಬರ್ತಾನೆ ಇದ್ದಾವೆ, ಜನಗಳೇ ಇಲ್ಲ. ಆ ಯಾಕಂದ್ರೆ ಜನ ಇವಾಗೆಲ್ಲ ಬಸ್ಗಳು ಹೋಗಿ, ಸೊ ಆಲ್ರೆಡಿ ಟೈಮ್ ಆಗಿದೆ ಅಲ್ವಾ, ಮೂರುವರೆ ಆಗಿದೆ, ನಂತರ ಏನಕ್ಕೆ ಎದ್ದು ಬರ್ತಾರೆ ಅದಲ್ವಾ, ಅವ್ರವ್ರ ಊರಿಗೆ ಹೋಗೋರು ಹೋಗಿರ್ತಾರೆ, ಟೈಮ್ ಆಗಿದೆ, ಅದಕ್ಕೋಸ್ಕರ ಯಾರೂ ಇಲ್ಲ. ಸೊ ಆ ಕಡೆ ಒಂದ್ಸಲ ಹೋಗಿ ಬರೋಣ, ಎದ್ದಿರ್ತಾರ ಮಲ್ಕೊಂಡಿರ್ತಾರ ನೋಡೋಣ. ಇಲ್ಲಂತೂ ಬಸ್ಗಳಿಗೋಸ್ಕರ ಕಾಯ್ತಾ ಇದ್ದಾರೆ ಜನ. ನಿನ್ಗೊಂದ್ಸಲ ಜನ ಎಲ್ಲ ಆ ಕಡೆ ಹೋಗೋರೆಲ್ಲ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಹೋಗೋರೆಲ್ಲ ಈ ಒಂದು ಇದ್ರಲ್ಲೇ ಇರ್ತಾರೆ. ಈ ಈ ಕಡೆ ಇರೋ ಬಸ್ಗಳೆಲ್ಲ ಉತ್ತರ ಕರ್ನಾಟಕ ಹೋಗೋ ಬಸ್ಗಳು, ಉತ್ತರ ಕರ್ನಾಟಕ ಫುಲ್ ಉತ್ತರ ಕರ್ನಾಟಕ ಕಾಣಿಸ್ತಿರ್ಬೋದು. ಇಷ್ಟೊಂದು ಜನ ಇವಾಗ ಎದ್ದು ನೋಡಿ ಅಲ್ಲಿ ಯಾದಗಿರಿ, ಚಳ್ಳಕೆರೆ, ಬಳ್ಳಾರಿ, ರಾಯಚೂರು ಎಲ್ಲ ಡಿಸ್ಟಿಕ್ದು ಇಲ್ಲಿಂದ ಇರುತ್ತೆ, ಕಾಣಿಸ್ತಿರ್ಬೋದು ನಿಮಗೆ. ನಾನು ಹೇಳ್ದೆ ಬಟ್ ತೋರಿಸಿರಲಿಲ್ಲ, ನಮಗೆ ತೋರಿಸ್ತೀನಿ. ಇಲ್ಲಿ ಈ ಒಂದು ಶಾಪಲ್ಲಿ ನಮ್ಮ ಉತ್ತರ ಕರ್ನಾಟಕ ಹೋಗೋ ಏನೇನು ಸ್ಟಾಪ್ ಬರುತ್ತೆ ಎಲ್ಲನೂ ಇಲ್ಲೇ ನಿಂದಿರುತ್ತೆ. ಮಾರ್ನಿಂಗ್ ಇನ್ನೂ ಜಾಸ್ತಿ ಬಸ್ಗಳು ಕಾಣಿಸುತ್ತೆ, ನೈಟಲ್ಲಿ ಏನೂ ಇಲ್ಲ. ಬನ್ನಿ ಆ ಕಡೆ ಹೋಗೋಣ ಇವಾಗ.
ಹೇಳಿದ್ದು ನಮ್ಮ ಅಪ್ಪು ಬಾಸ್ ಹೆಣ್ಮಕ್ಳ ಸ್ಟ್ರಾಂಗ್ ಗುರು ಅಂತ. ಏನಕ್ಕೆ ಈ ಡೈಲಾಗ್ ಹೇಳ್ತಿದ್ದೀನಿ ಅಂತಂದ್ರೆ, ರಾತ್ರಿ ಹೊತ್ತು ಒಬ್ಳೇ ಬಂದು ಇಷ್ಟೊತ್ತಲ್ಲಿ ಆ, ಅಲ್ಲಿ ಮೇಲ್ಗಡೆ ತಿರ್ಗಾಡೋದಾಯ್ತು, ಇಲ್ಲಿ ಜನ ಇದ್ದಾರೆ ನೀವು ನೋಡಿರ್ಬೋದು, ಅಲ್ಲಿ ಮೇಲ್ಗಡೆ ತಿರ್ಗಾಡೋದಾಗ್ಲಿ, ಆ ಕಡೆ ಇದ್ರಲ್ಲಿ ಹೋಗಿರೋದಾಗ್ಲಿ, ಒಬ್ಳೆ ಹೆಣ್ಮಕ್ಳು ತಿರ್ಗಾಡೋದು. ಅದಕ್ಕೆ ಹೇಳಿರೋದು ನಮ್ಮ ಬಾಸು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಈ ಸುಸ್ತಾಯ್ತು ತಿರ್ಗಾಡಿ ತಿರ್ಗಾಡಿ. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ. ಸೊ ಏನಪ್ಪ ಅಂದ್ರೆ ಸುಸ್ತಾಯ್ತು, ಅದಕ್ಕೋಸ್ಕರ ಇವಾಗಾದ್ರೂ ಒಂದೆರಡು ತಾಸು ಮಲ್ಕೋಣ ಅಂತ ಮಲ್ಕೋತಾ ಇದ್ದೀನಿ. ಕಣ್ಣಲ್ಲಿ ನೀರು ಬರ್ತಾ ಇದೆ ನೋಡಿ, ಯಾಕಂದ್ರೆ ಉರಿತಾ ಇದೆ, ಅದಕ್ಕೋಸ್ಕರ ಆರಾಮ್ ಮಲ್ಕೊಂಡ್ರೆ ಒಂದೆರಡು ತಾಸು ನಿದ್ದೆ ಚೆನ್ನಾಗಾಗುತ್ತೆ. ತಣ್ಣಗೆ ಗಾಳಿ ಬಿಟ್ಟಿದೆ. ಬನ್ನಿ ಗೈಸ್ ನೋಡೋಣ, ಸಾಕು ನಿದ್ದೆ ಮಾಡಿದ್ದು, ಹೋಗೋಣ ನೋಡೋಣ. ಇನ್ನು ಏನೇನೋ ಸುತ್ತಾಡ್ಬೇಕು, ನಾನು ಮಲ್ಕೊಂಡ್ರೆ ಆಮೇಲೆ ನೀವ್ಯಾರು ನೋಡಲ್ಲ, ಅದಕ್ಕೋಸ್ಕರ ಬನ್ನಿ ಹೋಗೋಣ. ರಿಸ್ಕ್ ತಗೊಂಡೆ ಎಲ್ಲನೂ ತೋರಿಸಿದೀನಿ, ಆಲ್ಮೋಸ್ಟ್ ಎಲ್ಲನೂ ತೋರಿಸಿದೀನಿ. ಇನ್ನು ಏನಾದ್ರೂ ಬಾಕಿ ಇದೆಯಾ ತೆಗೆದು ಬಿಸಾಕ್ಬಿಡೋಣ ಬನ್ನಿ. ಸೊ ನೋಡಿ ಗಾಯ್ಸ್, ಎಷ್ಟೊಂದು ನಿಶಬ್ದ ಇದೆ. ಮಾರ್ನಿಂಗ್ ಆದ್ರೆ ಗಜ ಬಿಜಿ, ನೈಟ್ ಎಷ್ಟು ನಿಶಬ್ದ ಆಗಿದೆ, ಒಂದು ಸೌಂಡ್ ಕೇಳಿಸಲ್ಲ. ಗಾಡಿ ಸೌಂಡ್, ಆಟೋ ಸೌಂಡ್, ಒಂದು ಇದು ಸೌಂಡ್ ಬಿಟ್ರೆ ಆ, ಜನ ಸೌಂಡೇ ಇಲ್ಲ. ಯಾಕಂದ್ರೆ ಜನನೇ ಇಲ್ಲ, ಇಲ್ಲಿಂದ್ರೆ ಸೌಂಡ್ ಬರುತ್ತೆ. ಮಾರ್ನಿಂಗ್ ಆದ್ರೆ ಆ ಕಡೆ ಈ ಕಡೆ ಆ ಕಡೆ ತಿರುಗಾಡ್ತಾ ಇರ್ತಾರೆ ನೋಡಿ, ಯಾವ ಕಡೆ ನೋಡಿದ್ರು ಜನ ಇಲ್ಲ. ಅಲ್ಲೊಬ್ರು ಅಲ್ಲೊಬ್ರು ಕಾಣಿಸ್ತಾರೆ ಅಷ್ಟೇ, ಬಟ್ ಜನನೇ ಇಲ್ಲ. ನೈಟು ಮೆಜೆಸ್ಟಿಕ್ ಈ ತರ ಇರುತ್ತೆ. ಸೊ ಇವಾಗ ನೋಡಿದ್ರಿ ಮೇಲ್ಗಡೆ ಎಲ್ಲ ತಿರ್ಗಾಡೋದು ನೋಡಿದ್ರೆ, ಇವಾಗ ಕೆಳಗಡೆ ನಾನು ಇದೀನಿ, ಎಂಟ್ರೆನ್ಸ್, ಬಸ್ ಎಂಟ್ರೆನ್ಸ್. ಯಾಕಂದ್ರೆ ಇವಾಗ ಜನ ಎಲ್ಲ ತಿರ್ಗಾಡ್ತಾರೆ, ಯಾಕಂದ್ರೆ ಮಾರ್ನಿಂಗ್ ಆಗ್ತಾ ಬಂತಲ್ವಾ, ಹಂಗಾಗಿ ನೋಡಿ ಬಸ್ಗಳನ್ನು ಅಷ್ಟೇ, ಬಸ್ಗಳನ್ನು ತಿರ್ಗಾಡ್ತಾ ಇದಾವೆ. ಆಯ್ತು ಇವಾಗ ಸ್ಟಾರ್ಟ್ ಅಲ್ವಾ, ಸೊ ಹಂಗಾಗಿ ಸೊ ಏನಪ್ಪಾ ಅಂತಂದ್ರೆ ಜನನು ಹಂಗೆ ತಿರ್ಗಾಡ್ತಿದ್ದಾರೆ. ಬಸ್ ಎಂಟ್ರೆನ್ಸ್ ಇದು ಹಿಂಗೆ ಹೋಗೋದು ಬಸ್ಗಳೆಲ್ಲ ಹಂಗೆ ಹಿಂದ್ಲಿಂದ ಹೋಗುತ್ತೆ, ಇದು ಬಸ್ ಎಂಟ್ರೆನ್ಸ್. ಸೊ ಈ ತರ ಇದೆ ನೋಡಿ, ಹಿಂಗಿರುತ್ತೆ ನೈಟು. ಸೊ ಇವಾಗ ಮಾರ್ನಿಂಗ್ ಜನ ಬರ್ತಾನೆ ಇರ್ತಾರೆ, ಹೋಗ್ತಾ ಇರ್ತಾರೆ, ಇವಾಗ್ಲಿಂದ ಸ್ಟಾರ್ಟು ಜನ. ಸೊ ಬನ್ನಿ ಕಾಫಿ ತಗೋಣ. ಸೊ ಇವಾಗ ಕಾಫಿ ತಗೊಂಡು, ಆ, ಯಾಕಂದ್ರೆ ಟೈಮ್ ಐದು ಗಂಟೆ ಆಯ್ತು, ಚಳಿ ಜಾಸ್ತಿ ಆಗ್ತಾ ಇದೆ ಅಲ್ವಾ. ಸೊ ನೋಡಿ ಇಷ್ಟೊಂದು ಮೆಜೆಸ್ಟಿಕ್ ಅಲ್ಲಿ ನೀವು ನೋಡಿದ್ರಿ, ರೈಲ್ವೆ ಸ್ಟೇಷನ್ ನೋಡಿದ್ರಿ, ಈ ಕಡೆ ಬಸ್ ಸ್ಟಾಪು ನೋಡಿದ್ರಿ ನೀವು, ಹೆಂಗಿರುತ್ತೆ ನೈಟ್ ಹೆಂಗಿರುತ್ತೆ ಅಂತ ನೋಡಿದ್ರಿ. ತುಂಬಾ ರಿಸ್ಕ್ ತಗೊಂಡು ಈ ವಿಡಿಯೋನ ನಾನು ಮಾಡಿದ್ದೀನಿ. ಇಲ್ಲೇನಪ್ಪ ಅಂದ್ರೆ ಒಳ್ಳೆ ಜನನೂ ಇರ್ತಾರೆ, ಕೆಟ್ಟ ಜನನೂ ಇರ್ತಾರೆ. ಸೊ ನಿಮ್ಮ ಒಂದು ಎಚ್ಚರಿಕೆಯಲ್ಲಿ ನೀವು ಇರಬೇಕು. ಸೊ ಯಾಕಂತಂದ್ರೆ ನಿಮ್ಮ ಒಂದು ಎಚ್ಚರಿಕೆಯಲ್ಲಿ ನೀವು ಇರಿ. ಆಮೇಲೆ ಏನಪ್ಪಾ ಅಂದ್ರೆ ಈ ವಿಡಿಯೋನ ನೋಡಿದ್ರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತಾ ಹೋಗ್ತೀನಿ. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಬೇಕು ಅಂದ್ರೆ ನೀವೇನು ಮಾಡಬೇಕು, ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಸೊ ಬನ್ನಿ ಕಾಫಿ ಕುಡಿಯೋಣ, ಎಂಡ್ ಮಾಡ್ತೀನಿ ಇಲ್ಲಿಗೆ video. Bye, love you all.